ನಮಸ್ಕಾರ ರೀ ದೋಸ್ತರೆಲ್ಲರಿಗೂ, ಸ್ವಾಗತ ರೀ ನಮ್ಮ ಚಾನಲ್ಗೆ. ದೋಸ್ತರ, ಇವತ್ತಿನ ಈ ವಿಡಿಯೋದಾಗ ಫುಲ್ ಮಜಾ ಬರೋದೈತಿ ನೋಡ್ರಿ ನಿಮಗ. ಯಾಕಪ್ಪ ಅಂತಂದ್ರ ನಮ್ಮ ಉತ್ತರ ಕರ್ನಾಟಕ ಮಂದಿ ಮಾತಂದ್ರ ನಿಮಗ್ ಗೊತ್ತೈತ್ರಲ್ಲ, ಫುಲ್ ಕಡಕ, ಯಾರ್ದ ಮುಲಾಜೆ ಇರಂಗಿಲ್ಲ, ಆ ನಮ್ನಿ ಮಾತಾಡ್ತಾರೋ. ಯಾತ್ರ ಬಗ್ಗೆ ಹೇಳತನಪ್ಪ ಇವ ಅನ್ನತ್ತಿರ್ಬೇಕು ನೀವ. ನೋಡ್ರಿ, ನಮ್ಮ ಬನ್ನಟ್ಟಿ ರಬಕವಿ ಬನ್ನಟ್ಟಿ ಅಂತೇಕ ತೇರದಾಳ ಊರಾಗ ರೈತರ ಸಮಾವೇಶ ನಡೆದೈತಂತ. ಅಲ್ಲಿ ನಮ್ಮ bilagi bidri siddhappaಜನ ಕರ್ಸಾಕತ್ತರು. ಈ bidri siddhappaಜ ಯಾರಪ್ಪ ಅಂತಂದ್ರ ಇತ್ತಿತ್ಲಾಗೆ ವಾಟ್ಸಪ್ದಾಗ ಯೂಟ್ಯೂಬ್ದಾಗ ಫುಲ್ ಹವಾ ಮಾಡಿದಾನು. ಆದ್ರೂ ಒಂದು ಒಳ್ಳೆ ಜ್ಞಾನ, ಒಳ್ಳೆ ಸಾಮಾಜಿಕ ಮಾತುಗಳನ್ನ, ಭಾಷಣಗಳನ್ನ ಮಾಡ್ತಾನು. ಸೊ ಅದಕ್ಕಾಗಿ ಆ ಸಮಾವೇಶದೊಳಗ ಆ ಭಾಷಣ ಮಾಡಕ್ ಕರ್ಸಾಕತ್ತಾರತ್ತ ಸಿದ್ದಪ್ಪಜ್ಜನ್ನ. ನಾನು ಹೊಂಟೇನಿ, ಮತ್ತ ತಡ ಯಾಕೆ ಮಾಡ್ತಾರ್ರಿ, ಬರ್ರಿಲ್ಲ ನೀವು ಎಲ್ಲಾರು ಸೇರಿ ನೋಡ್ಕೊಂಡ್ ಬರೋಣಂತ ಭಾಷಣ ಹೆಂಗೈತೆ ಅನ್ನೋದು.
ಸಾಲಿ ಕಲ್ತ ಕಲ್ತ ಯಪ್ಪ ನಮ್ಮ ದೇಶ ಎಲ್ಲ ಹಾಳಾಗತ್ತೈತಿ. ಕರೆ ಅಂದ್ರೆ ಪೂರ ಹಾಳಾಗೈತಿ. ಸಾಲಿ ಕಲ್ತವ್ರಿಂದ ನಮ್ಮ ದೇಶ ಹಾಳಾಗೈತಿ. ನಮ್ಮ ಗಾಂಪಡ ಮಂದಿಲಿಂದ ಏನೂ ಆಗಿಲ್ಲ. ಅದು ನಿಜವಾಗ್ಲೂ ಹಂಗ ರತ್ನ ಹಂಗೈತಿ, ಗಟ್ಟಿ ಬಂಗಾರ ಹಂಗೈತಿ. ಕಲ್ತವ್ರೆ ನಮ್ಮ ದೇಶ ಹಾಳು ಮಾಡ್ಯಾರ. ಇದನ್ನ ಮೊದಲು ನೆನಪಿನಾಗ ಇಟ್ಕೋರಿ. ಇದ್ದು ಸಾಲ್ಯಾಗ ಮಾಸ್ತರ್ಗಳು ನೌಕರಿ ಪಗಾರ ಕೊಡೋರಿಲ್ಲ, ಅವು ಭಿಕ್ಷಾ ಬಿಡಕತ್ಯಾವು. ಸಾಲಿ ಕಲ್ತ ಹುಡುಗರು ಹಾಳಿ ಹಿಡ್ಕೊಂಡು ಅವು ಅಡ್ಡಾಡಕತ್ಯಾವು. ಅವಕ್ಕೆ ನೌಕರಿ ಸಿಗುವಲ್ದು, ಹುಡುಗಿಯರಿಗೆ ಗಂಡ ಸಿಗುವಲ್ಲ, ಹುಡುಗ ಹೋಗೈತಿ, ಹುಡುಗಿ ಹೋಗೈತಿ. ಏನು ಸಾಲಿ ಕಲ್ತು ಏನು ಮಾಡೋದೈತಿ? ಸಾಲಿ ಕಲ್ತ ಹುಡುದಾರ ವಾಜ್ಯ ಆಗಿರ್ತೈತಿ, ಸಣ್ಣ ವಾಜ್ಯ ಇರ್ತೈತಿ, ಅವ್ನು ಹೆಣ್ಣು ಕೊಡ್ತೀನಿ ಅಂತಾರ. 1000 ಮಂದಿಗೆ ದುಡ್ದು ಅನ್ನ ಹಾಕು ರೈತಗೆ ಹೆಣ್ಣು ಕೊಡಕ್ಕೆ ಒಲ್ಲೆತ್ತಾರ. ಅವ್ರ ಲಾಜಿಗೆಡು ನಾವು ಲಾಜಿಗೆಡು ನಮಗೆ ತಿಳಿವಲ್ಲಾಗೈತಿ. ದಯಮಾಡಿ ನಿಮ್ಮ ಮಕ್ಕಳನ್ನ ಭಾಳ ದೊಡ್ಡವ್ರು ಮಾಡಕ್ಕೆ ಹೋಗ್ಬ್ಯಾಡ್ರಿ, ಭಾಳ ಚೆನ್ನಾರು ಮಾಡಕ್ಕೆ ಹೋಗ್ಬ್ಯಾಡ್ರಿ. ಹೆಣ್ಣು ಹುಡುಗನ ಭಾಳ ಅಟ ಉದ್ದಂಗೆ ಕಲಿಸಿದ್ರೆ ನಿಮ್ಮ ಕೈಗೆ ಹತ್ತುವುದಿಲ್ಲ. ಹೆಣ್ಣು ಹುಡುಗರಂತೂ ಕೈಗೆ ಹತ್ತುವುದಿಲ್ಲ. ನಿನ್ನ ಮುಂದೆ ಭಾಳ ದೂರ ಹೋಗೈತಿ ಬಸ್ತಾನೆ. ಯಾರು ಹೇಳೋರಿಲ್ಲ, ಯಾರು ಕೇಳಾರ್ರಿ. ಆದ ಗಂಡ ಕೈ ಅನ್ನಂಗಿಲ್ಲ, ಅತ್ತಿ ಮಾವ ಕುಯ್ ಅನ್ನಂಗಿಲ್ಲ, ಊರನ್ ಹಿರಿಯರು ಮೇವು ಅನ್ನಂಗಿಲ್ಲ. ಇಂಥದಾಗ ನಮ್ಮ ಸಮಾಜ ಉದ್ಧಾರ ಆಗಲಿ ಉದ್ಧಾರ ಆಗಲಿ ಅಂತ ಯಾರು ಅಂತಾರ್ರಿ? ರೈತರು ಏನಾಗೈತಿ ಅಂದ್ರೆ ಆಸರಿಲ್ಲದ ಕೂಸಾಗೈತಿ. ಇದಕ್ಕೆ ಯಾರು ಹೆಣ್ಣು ಕೊಡುವಲ್ರ, ರೈತಗೆ ಯಾರು ಹೆಣ್ಣು ಕೊಡುವಲ್ರ. ಯಾಕೆ ಕೊಡಲ್ಲ ಅಂದ್ರೆ ಕೇಳ್ಬೇಕು ಒಂದಿಲ್ಲ. ಯಪ್ಪ ನಮ್ಮ ಹುಡುಗಿ ಸಾಲಿ ಕಲ್ತತಿ, ಒಂದು ನಾಲ್ಕು ದುಡ್ಡು ಹೋಗಲಕ್ಕ ನೌಕರಿ ಅವ್ನು ಕೊಡ್ತೇವೆ. ಏನಿದೆಲ್ಲ ಅವಾಗ ನೌಕರಿ ಸಿಗುವಲ್ಲ, ಇವ್ರಿಗೆ ಗಂಡ ಸಿಗುವಲ್ಲ, ಅಪ್ಪ ಅವನು ಹುಚ್ಚು ಬಿಡುವಲ್ಲ. ಯಾರು ಮಾಡಬೇಕು?
ಗಟ್ಟುಳ್ ನ್ಯಾಯ ಹೇಳೋದು ಹಿರಿಯಾಗ ಮರ್ಯಾದೆ ಇಲ್ಲ. ಗಟ್ಟಿಯಾಗಿ ನ್ಯಾಯ ಹೇಳೋಣ ಅಂತೇಳಿ ಯಾರೇ ಅವನೇ ಮಾಡ್ತಾರೆ, ನಡಿ ಕಂಪ್ಲೇಂಟ್ ಕೊಟ್ಟು ಬಿಡ್ನಿ ನಡಿ. ಆ ಗಂಡ್ರ ಮನೆಗೆ ನಡೆಯಂಗಿಲ್ಲ. ಆಕೆ ಕೋರ್ಟ್ನ್ಯಾಗ ಆಕಿ ಇದು ಪಾಲ ಕೇಳ್ತಾಳೆ ಗಂಡಂದು. ಇವ್ರು ಅರ್ಧ ಮುರ್ಧ ವಕೀಲರು ಪೊಲೀಸರು ಇವರು ಕೊಡು ಕಂಪ್ಲೇಂಟ್ ಹಿಡ್ಕೊಂಬ ನಡಿ. ಮಳ್ಳ ಮಂದಿನ ಸುಳ್ಳು ಹೇಳಿ ಕೇಳಂತ ಹಗಲು ಅದೇನು ಬುಟ್ಟಾಳ ಬುತ್ತಿ ಕಟ್ಟಿರೋ ಸುಳ್ಳು ಹೊರಲಾರ್ದು ಹೊರಲತ್ತ. ಹಂಗೆ ಬುಟ್ಟಾಳ ಮಂದಿ ಕಂಪ್ನ್ಯಾಗ ಸಿಕ್ಕಿ ಬಿಟ್ಟೇವು ನಾವು. ನಮ್ಮ ರೈತರು ಎಂದು ಉದ್ಧಾರ ಆಗೋದೈತಿ? ಗೊಬ್ಬರದಾಗ ಅವ್ರು ಕೆತ್ತಾರ, ಕಬ್ಬಿನಾಗ ಇವ್ರು ಕೆತ್ತಿಸ್ತಾರ, ಆಳುಗಳು ಅವ್ರು ಗುಮ್ಮತಾರ. ಹತ್ತು ಇದು ಕಬ್ಬಿನ ಸೆಪ್ಪಿನ ಸಿಕ್ಕರೆ ಸಿಕ್ತಿ ಸಿಗ್ಲಿಕ್ಕಿಲ್ಲ, ಅರ ಅರ ಉದ ಹೋದ ಹೋಗ್ಬಿಡು. ಈ ಕಾಡಿ ತೆಳಾಕ್ ಹೊಕ್ಕೆವು, ಉಳ್ಳಾಗಡ್ಡಿ ಇದು ಸುರ್ಪಾಣ ಇದನ್ನ ಹಾಕ್ಬಿಡ್ತಾರೆ. ಈ ಕಾಡಿ ಹೊಕ್ಕೆವು ಒಟ್ಟು ತೊಗರಿ ಹಾಕ್ಯಾರ, ಈ ಕಾಡಿ ಬರ್ತೇವು ಕಬ್ಬು ಹಾಕ್ಯಾರ. ಒಬ್ಬರ ಒಂದ ರೈತರ ಮನ್ಯಾಗರ ಒಂದು 18 ಚೀಲ ಜೋಳ ಗಡಂಚಿ ಮ್ಯಾಗದಾವ. ಗಡಂಚಿ ಅಂತೂ ಇಲ್ಲ ಇಲ್ಲ, ಗಡಂಚಿ ಇಲ್ಲ, ಹಾಗೇ ಇಲ್ಲ. ನಾವು ರೈತರ ಅಂತ ಹೇಳ್ತೇವೆ. ರೈತರ ಮನ್ಯಾಗ ನಾಲ್ಕೆತ್ತು ಬಂದೋಬಸ್ತ್ ಅದಾವ, ಅವು ಇಲ್ಲ. ಒಟ್ಟು ಟ್ಯಾಕ್ಟರ್ ತೊಗೊಂಡು ಬಡಿಯಾಕತ್ತೇವು. ಗೊಬ್ಬರ ಇಲ್ಲ ಇಲ್ಲ. ನಾವು ಮೊದಲು ನಮ್ಮ ಹಿರಿಯರು ಬಿತ್ತು ಮುಂದೆ ಒಂದು ಎಂಥ ಚಂದ ಬಿತ್ತಿದ್ರು ನಮ್ಮ ರೈತರಂದ್ರೆ ಪೀಕ್ ಬದ್ಲಿ ಮಾಡ್ತಿದ್ರು. ಈ ವರ್ಷ ಹತ್ತಿ ಹಾಕಿದ ಹೊಲಕ್ಕೆ ಜೋಳ ಹಾಕುವುದು, ಜೋಳ ಹಾಕಿದ ಹೊಲಕ್ಕೆ ಸುರ್ಪಣೆ ಹಾಕುವುದು, ಸುರ್ಪಣೆ ಹಾಕಿದ ಹೊಲಕ್ಕೆ ಗೋಧಿ ಹಾಕೋರು. ಪೀಕ್ ಬದಲು ಮಾಡ್ತಿದ್ರು. ಪೀಕ್ ಬದಲು ಮಾಡಿ ಭೂಮಿ ಬೆಳುತ್ತಿದ್ರು, ಭೂಮಿ ಬೆಳುತ್ತಿದ್ರು. ಹೆಂಡಿ ಗೊಬ್ಬರ ಹಾಕ್ತಿದ್ರು. ಮನ್ಯಾಗ 18 ದನಕರ ಇರ್ತಿದ್ವು. ಆ ದನಾನೂ ಇಲ್ಲ, ಕರಾನೂ ಇಲ್ಲ. ಇವು ಎಲ್ಲ ಪಾಕಿಟ್ದನ ಹಾಲು ತೊಗೊಂಬಂದು ಚಹಾ ಮಾಡ್ಕೊಂಡು ಕುಡಿಯಾಕತ್ತೈತಿ ಮಂದಿ. ಗಾಡಿಗೆ ಎಣ್ಣೆ, ಗಾಡಿ ಹೊಡೆಯಾಗ ಎಣ್ಣೆ, ಮನಿಗೆ ಎಣ್ಣೆ, ಹೊಲಕ್ಕೆ ಎಣ್ಣೆ, ರೊಕ್ಕ ಕೊಟ್ಟು ಹಾದೈತಿ ನಮ್ದು ಒಟ್ಟದು ಗೋಣಿ ಒಟ್ಟು ರೊಕ್ಕನ ಆಗ್ಯಾವ. ಹಿಂದಕ್ಕೆ ಯಾರೋ ಒಂದು ಊರಾಗ ತುಡುಗು ಮಾಡೋರು ಒಂದು ಊರಿಗೆ ತುಡುಗ್ ಹೋಗಿದ್ರತ್ತ. ತುಡುಗು ಮಾಡಿದೆವು, ಏ ನಾವು ಅಟ್ಟು ತುಡುಗು ಮಾಡಿದೆವು, ನಾವು ಇಟ್ಟು ತುಡುಗು ಮಾಡಿದೆವು ಅಂತ ಬಂದು ರಾತ್ರಿ ನಾವಿನ ಕೂತು ತಿರ್ದಾರು. ಗಿಡಕ್ಕೆ ಕಟ್ಟಿದ ಹಗ್ಗ ಬಿಚ್ಚಿದಲ್ಲಿ ಬೆಳ್ತಕ್ಕ ಹಗ್ಗ ತಿರ್ದಿದ್ರು. ನಮ್ಮನ್ನ ಹಿಡಿಯವ್ರು ಯಾರು ಹತ್ತಿದ್ರು? ನಾವು ಒಟ್ಟರು ಅಂಥವ್ರಾಗ್ಯಾವ. ಈಗ ನಾವು ಶಾಣ್ಯಾರಾಗ್ಯಾವ, ದೊಡ್ಡವ್ರಾಗ್ಯಾವ, ಮುಂದೆ ಹೋಗ್ಯಾವ. ಎಲ್ಲಿ ಹೋಗ್ಯಾವ ಮರ್ಯ? ನಮ್ಮ ಸಮಾಜಕ್ಕೆ ಕಟ್ಟಿದ ಹಗ್ಗನೇ ಬಿಚ್ಚಿಲ್ಲ ನಮ್ದು. ಯಾರು ದೊಡ್ಡವ್ರು ಇಲ್ಲ, ಒಟ್ಟರು ದಡ್ಡರಾಗ್ಯಾವ. ಒಂದು ನೀವೆಲ್ಲ ಏನಾಗ್ಬೇಕಂದ್ರೆ ಹಿಂಗೆ ಕೈ ಮಾಡೋದು ಹೋಗ್ಬೇಕು, ಹಿಂಗೆ ಕೈ ಮಾಡೋದು ಹೋಗ್ಬೇಕು. ಮೊದಲು ರಾಜಕಾರಣಿಗಳು ನಿಮಗೆ ದುಡ್ಡು ಕೊಡಕ್ಕೆ ಬಂದ್ರೆ ನಿಮ್ಮನ್ನ ಮೆಟ್ಟ ತೊಗೊಂಡ್ಬಿಡ್ತೇವೆ ಅಂತ ಹೇಳ್ರಿ. ಯಾಕೆ ಆಕತಿ ನೋಡೋಣ. ಒಟ್ಟರು ಗುಂಡ್ಯಾಗುಳಗತ್ತೆ. ಅವ್ರಿಗೆ ಕೈ ಕೊಟ್ಟಲ್ಲಿ ರೊಕ್ಕ ಇಸ್ಕೋತೇವಿ, ಅವ್ರ ಹಾಕದಲ್ಲಿ ಹೋಟ್ ಹಾಕ್ತೇವೆ. 8 ದಿನ 15 ದಿನ ನಿಷೇಧ ಇರ್ತೇವೆ, ತಿಂತೇವಿ, ನಿಷೇಧಾಗ ಹೋಟ್ ಹಾಕ್ತೇವಿ. ಹೇಳೋರಿಲ್ಲ, ಕೇಳೋರಿಲ್ಲ.
ದುಡಿಲಾರ್ದ ಹೊಟ್ಟೆ ತುಂಬಂಗಿಲ್ಲ, ನಡಿಲಾರ್ದ ಊರು ಬರಂಗಿಲ್ಲ, ಮಳೆ ಆಗ್ಲಾರ್ದ ಭೂಮಿ ಹಸಿ ಆಗಂಗಿಲ್ಲ. ನಾವು ದುಡಿಲಾರ್ದ ನಮ್ಮ ಬದುಕು ನೆಟ್ಟಗಾಗಂಗಿಲ್ಲ. ಇದ ಒಂದು ಬದುಕ. ಊರು ತುಂಬ ದೇವರಾಗ್ಯಾವ, ಯಾರೂ ಸುದ್ದಾಗಿಲ್ಲ. ಊರು ತುಂಬ ಸಾಲೆ ಆಗ್ಯಾವ, ಯಾರೂ ಸುದ್ದಾಗಿಲ್ಲ. ದಿನ ಊರಾಗ 10 ಪುರಾಣ ಹೇಳ್ತಾರ, ಯಾರೂ ಸುದ್ದಾಗಿಲ್ಲ. ಒಟ್ಟು ಕೇಳೋದು, ಊಟ ಮಾಡೋದು, ಗಂಗಾಳ ಗಪ್ ಮಾಡೋದು, ಹೋಗಿಬಿಡುದು. ಪುರಾಣಕ್ಕೆ ಬರ್ತಾರ, ಗಂಗಾಳ ಗಪ್ ಮಾಡಕ್ಕೆ ಬಂದಿರ್ತಾರೆ ಪುರಾಣಕ್ಕೆ. ಸಿದ್ದೇಶ್ವರ ಅಪ್ಪಗಳ ತೇಲಿ ಒಂದು ಮಾತನ್ನಿ, ದಡ್ರಿಗೆ ಧೈರ್ಯ ಬಾಳತ್ತ, ಶಾನ್ಯಾರಿಗೆ ಸಂಶಯ ಬಾಳತ್ತ. ನಾ ಅಪ್ಪಾರಿಗೆ ಒಂದು ಮಾತು ಹೇಳಿದ್ದೆ, ಎಂಥ ಮಾತು ಅಂದ್ರೆ, ಯಪ್ಪಾರ ಇಷ್ಟು ವರ್ಷ ಪುರಾಣ ಹೇಳಿದ್ರಿ ಯಪ್ಪಾರ, ಏನಾರ ಸುಧಾರಣೆ ಆತೇನ್ರಿ ಸಮಾಜ ಆತನ್ನಿ. ಸಿದ್ದೇಶ್ವರ ಅಪ್ಪಗಳಿಗೆ ಸುಳ್ಳು ಹೇಳುದಿಲ್ಲ ನಾ ಈ ಮಾತು. ಅವ್ರೊಂದು ಮಾತು ಹೇಳಿದ್ರು ಶಾನ್ಯಾರವರು, ಒಂದು ಮಾತು ಹೇಳಿದ್ರು, siddhappa ಅಲ್ಲೇ ಹೊಲಸು ಬಿದ್ದತ್ತ, ಅಲ್ಲಿ ಕಸ ಕಸಬರಿಗೈತಿ, ಅದನ್ನ ಹಸನು ಮಾಡ್ಕೊಂಡು ನಾವು ಕೂತೇವು, ಮುಂದೆ ಬರೋರು ಹಸನು ಮಾಡ್ಕೊಂಡರ ಕುಂದ್ರಲಿ, ಬೇಡ ಅದ್ರಾಗರ ಕುಂದ್ರಲಿ ಅವ್ರು ಹೇಳಿದರು. ನಿಮ್ಗೆಲ್ಲರಿಗೂ ಶರಣಾರ್ಥಿ ಹೇಳ್ತಾನೆ, ಆ ಗುಡಿ ಕಟ್ಟಿರಿ, ನಮ್ಮ ಪೂಜ್ಯರ ಅಪ್ಪನ ಇವತ್ತು ಇಲ್ಲಿ ತಂದು ಕೂಡ್ಸಿರಿ, ಇವರಿಂದ ಒಂದಿಷ್ಟು ಜನ ಪಾವನೆ ಆಗಲಿ, ನಾವು ನೀವು ಎಲ್ಲರೂ ಅವ್ರ ಮಾತು ಕೇಳಿ ಒಂದಿಷ್ಟು ನಾವು ಪಾವನೆ ಆಗೋಣ ಅಂತ ಹೇಳ್ತಾ, bilagi bidri ಸಿದ್ಧನ ಮಾತು, ಈ ಸಭಾದಾಗ ವಾಟ್ಸಪ್ನಾಗ ಹೆಸರಾದ ಮಾತು ಅಂತ ಹೇಳ್ತಾ ನಾನು ಮಾತಾಡಕ್ಕೆ ಹಚ್ಚಿ ತಮಗೆಲ್ಲ ಒಂದು ಅವಕಾಶ ಕೊಟ್ಟದಕ್ಕೆ ತಮ್ಮೆಲ್ಲರಿಗೂ ವಂದಿಸಿ ನಾನು ಮಾತು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.